ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಮಹಾಮಂಡಳ, ಕೆಎಂಎಫ್ ನೌಕರರ ಕಲ್ಯಾಣ ನಿಧಿ ಟ್ರಸ್ಟ್, ಕೆಎಂಎಫ್ ಕಲಾವೇದಿಕೆ, ಈ ವೇದಿಕೆ ಮತ್ತು ಟ್ರಸ್ಟ್ನ ವತಿಯಿಂದ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸ್ಪರ್ಧೆಗಳು 2025 ಈ ಉದ್ಘಾಟನಾ ಕಾರ್ಯಕ್ರಮವನ್ನು ನಾನು ತುಂಬ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಕಾರಣ ಇಷ್ಟೇ, ಈಗಾಗಲೇ ಸಾಕಷ್ಟು ವರ್ಷಗಳಿಂದ ಇದು ನಿರಂತರವಾಗಿ ನಡ್ಕೊ ಬಂದಿತ್ತು, ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಆಗಿತ್ತು ಅಂತ ಹೇಳಿದ್ರು. ಹಾಗಾಗಿ ಈ ರೀತಿಯ ಚಟುವಟಿಕೆಗಳು ಯಾವಾಗಲೂ ಕೂಡ ನಿರಂತರವಾಗಿ ನಡೀಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಎಲ್ಲ ನೌಕರರು ಮತ್ತು ಅಧಿಕಾರಿಗಳು ನೀವೇನು ಕಲ್ಯಾಣ ನಿಧಿ ಟ್ರಸ್ಟ್ ಮತ್ತು ಕಲಾವೇದಿಕೆ ಮಾಡಿಕೊಂಡಿದ್ದೀರಿ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಮತ್ತು ಟ್ರಸ್ಟ್ನ ಅಧ್ಯಕ್ಷರು ಶ್ರೀ ರಮೇಶ್ ಕೊನ್ನೂರವರೇ, ಹಿರಿಯ ರಂಗಕರ್ಮಿಗಳಾದ ಶ್ರೀ ಪರೇಶ್ ಅವರೇ ಮತ್ತು ಖ್ಯಾತ ಹಿನ್ನೆಲೆ ಗಾಯಕಿ ಶ್ರೀಮತಿ ಸ್ಪರ್ಶ ಅವರೇ, ಚಲನಚಿತ್ರ ನಟ ಶ್ರೀ ಶೀಲಂ ಅವರೇ ಮತ್ತು ಮತ್ತೋರ್ವ ಚಲನಚಿತ್ರ ನಟಿ ಕಲಾವಿದೆ ಶ್ರೀಮತಿ ಸಿರಿ ಅವರೇ ಹಾಗೂ ನನ್ನ ಎಲ್ಲ ಆತ್ಮೀಯ ಅಧಿಕಾರಿಗಳೇ ಮತ್ತು ಸಿಬ್ಬಂದಿ ಬಂಧುಗಳೇ, ನನಗನ್ಸುತ್ತೆ ಈ ರೀತಿಯ ಕಾರ್ಯಕ್ರಮಗಳನ್ನು ನಾವು ಪ್ರತಿ ವರ್ಷ ಮತ್ತು ಸಾಧ್ಯ ಆದಷ್ಟು ಈ ಕಲಾವೇದಿಕೆಯಿಂದ ಪ್ರತಿ ತಿಂಗಳು ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬಂದರೆ ಈ ನಿಮ್ಮ ಕಾರ್ಯದ ಒತ್ತಡ ಏನಿದೆ, ಈ ಒತ್ತಡದ ನಡುವೆಯೂ ಕೂಡ ನೀವು ಸಾಕಷ್ಟು ಕ್ರಿಯಾಶೀಲರಾಗಿರಲಿಕ್ಕೆ ಮತ್ತು ಚಟುವಟಿಕೆಯಿಂದ ಇರಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಇಲ್ಲಿ ಕೂತಿರುವಂಥ ಬರೀ ವೇದಿಕೆಯಲ್ಲಿರೋರಷ್ಟೇ ಅಲ್ಲ, ನನ್ನ ಮುಂದೆ ಕೂತಿರೋ ನೀವೆಲ್ಲರೂ ಕೂಡ ಕಲಾವಿದರೆ. ನನ್ನ ಪ್ರಕಾರ ಹೆಸರೇ ಕಲಾವೇದಿಕೆ, ಎಲ್ಲ ಕಲಾವಿದರು ಕೂಡ ನಿಮ್ಮಲ್ಲಿರುವಂಥ ಸುಪ್ತವಾದ ಕಲೆ ಅಥವಾ ಪ್ರತಿಭೆಯನ್ನು ಹೊರಹಾಕಲಿಕ್ಕೆ ಇದು ಒಂದು ಒಳ್ಳೆಯ ವೇದಿಕೆ. ಈ ವೇದಿಕೆ ಮುಖಾಂತರ ಇಲ್ಲಿರುವ ಅಧಿಕಾರಿಗಳು, ಸಿಬ್ಬಂದಿಗಳು, ಡ್ಯಾನ್ಸರ್ಸ್ ಇರ್ಬೋದು, ಒಬ್ಬ ಕಲಾವಿದ ಇರ್ಬೋದು, ಪೇಂಟರ್ ಇರ್ಬೋದು, ಹಾಡುಗಾರ ಇರ್ಬೋದು, ಅಥವಾ ಇನ್ನಿತರೆ ನಿಮ್ಮಲ್ಲಿರುವಂಥ ನಾನು ಹೇಳಿದೆ ಸೂಕ್ತ ಪ್ರತಿಭೆ ಏನಿದೆ ಅದು ಹೊರಹೊಮ್ಮಲಿಕ್ಕೆ ಈ ಥರದ ವೇದಿಕೆಗಳು ಬೇಕು. ಹಾಗಾಗಿಯೇ ನಾನು ಇದನ್ನು ನಿರಂತರವಾಗಿ ನಡೆಸಬೇಕು ಅಂತ ಹೇಳಿ ನಿಮ್ಮಲ್ಲಿ ಹೇಳಿದ್ದು. ನಮ್ಮ ಪ್ರಾಚೀನ ಕವಿ ನಾಟ್ಯಶಾಸ್ತ್ರವನ್ನು ಬರೆದ ಭರತ ಒಂದು ಮಾತು ಹೇಳ್ತಾರೆ, ಪ್ರತಿಭಾ ನವನ್ನವೋನ್ಮೇಷ ಶಾಲಿನಿ ಅಂತ. ಅಂದರೆ ಪ್ರತಿಭೆ ಅನ್ನೋದು ಒಂದೇ ರೀತಿ ಇರುವಂಥದ್ದಲ್ಲ, ಪ್ರತಿಯೊಬ್ಬರಲ್ಲೂ ಕೂಡ ಹೊಸ ಹೊಸದನ್ನು ಹುಟ್ಟು ಹಾಕುವಂಥದ್ದು ಇರ್ತದೆ, ಹೊಸತನವನ್ನು ಸೃಷ್ಟಿ ಮಾಡುವಂಥದ್ದು ಇರ್ತದೆ. ಅದು ಸೃಜನಾತ್ಮಕವಾಗಿರ್ಬೋದು, ರಚನಾತ್ಮಕವಾಗಿರ್ಬೋದು, ಎಲ್ಲವೂ ಕೂಡ ಒಂದು ರೀತಿಯ ಕಲೆ. ಆ ಕಲೆ ಬರಲಿಕ್ಕೆ ಈ ಪ್ರತಿಭೆಯೂ ಕೂಡ. ಪ್ರತಿಭೆ ಯಾರ ಮನೆಯ ಸೊತ್ತು ಅಲ್ಲ, ಅದು ಸಾಧಕನ ಸೊತ್ತು. ಹಾಗಾಗಿ ಯಾರು ಪ್ರಾಕ್ಟೀಸ್ ಮಾಡ್ತೀರಿ, ಯಾರು ಅಭ್ಯಾಸ ಮಾಡ್ತೀರಿ ಮತ್ತು ಯಾರು ಅದನ್ನು ನಿರಂತರವಾಗಿ ರೂಢಿಸ್ಕೊಂತೀರಿ, ಅವರಲ್ಲಿ ಮಾತ್ರ ಈ ಪ್ರತಿಭೆಗಳು ಹೊರಹೊಮ್ಮಲಿಕ್ಕೆ ಸಾಧ್ಯ. ಹಾಗಾಗಿನೇ ನಮ್ಮ ನವೀನ್ ಹೇಳ್ದಂಗೆ ಅವನು ಒಬ್ಬ ದೊಡ್ಡ ಕಲಾವಿದ, ನನಗೆ ಗೊತ್ತಿರೋ ಹಾಗೆ. ಈ ವೇದಿಕೆಯಲ್ಲಿ ಸುಮಾರು ಶೇಕಡ 50ರಷ್ಟನ್ನು ಬಳಸ್ಕೊಳ್ಳೋದು ಸರಿಯಾದ ರೀತಿಯಲ್ಲಿ ಅವನೇ. ಹಾಗಾಗಿ ಅವನು ಕೂಡ ನಿಮ್ಮ ಕಲಾ ವೇದಿಕೆಯ ಒಬ್ಬ ಮುಖ್ಯ ರೂವಾರಿ. ಜೊತೆಗೆ ಆ ಥರ ಇರಬೇಕು. ಯಾವುದೇ ಕಾರ್ಯಕ್ರಮಗಳನ್ನು ಮಾಡುವಾಗಲೂ ಕೂಡ ನಿಮ್ಮದು ಎಷ್ಟೇ ಕಾರ್ಯದೊತ್ತಡ ಇದ್ದರೂ ಕೂಡ ಈ ರೀತಿಯ ಚಟುವಟಿಕೆಗಳಲ್ಲಿ ಭಾಗಿಯಾದಾಗ ನೀವು ಸ್ವಲ್ಪ ನಿರಾಳರಾಗಲಿಕ್ಕೆ ಮತ್ತು ಒತ್ತಡದಿಂದ ಮುಕ್ತರಾಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿನೇ ನಾವು ಈ ರೀತಿಯ ಚಟುವಟಿಕೆಗಳನ್ನು ಮಾಡಬೇಕು ಅಂತ ಹೇಳಿದ್ದೆ. ನಿಮಗೆಲ್ಲ ಗೊತ್ತಿದೆ, ಕಳೆದ ವರ್ಷ 2024-25ನೇ ಸಾಲಿನಲ್ಲಿ ನಾವು ದಸರಾ ಮತ್ತು ದೀಪಾವಳಿ ಸೀಸನಲ್ಲಿ ಸುಮಾರು 725 ಮೆಟ್ರಿಕ್ ಟನ್ನಷ್ಟು ಸಿಹಿ ಮತ್ತು ಖಾರ ಮಾರಾಟ ಮಾಡಿದ್ವಿ. ನಿಮ್ಮೆಲ್ಲರ ಪರಿಶ್ರಮ ಮತ್ತು ಒತ್ತಡ ತಗೊಂಡು ಮಾಡಿದ್ರಿಂದ 25-26ನೇ ಸಾಲಿನಲ್ಲಿ ಸುಮಾರು 1100 ಮೆಟ್ರಿಕ್ ಟನ್ನಷ್ಟು ಸಿಹಿ ಖಾರ ಉತ್ಪನ್ನಗಳನ್ನು ಮಾರಾಟ ಮಾಡಿದ್ದೀವಿ. ಅಷ್ಟು ತಾಕತ್ತು ಮತ್ತು ಶಕ್ತಿ ಬರಬೇಕು ಅಂದರೆ ಈ ಥರದ ಚಟುವಟಿಕೆಗಳು, ಈ ಥರದ ಕ್ರಿಯಾತ್ಮಕವಾದ ಕಾರ್ಯಕ್ರಮಗಳು ಆಗಾಗ ಆಗಬೇಕು. ಕೇವಲ ದಿನಂಪ್ರತಿ ನಾವು NMPಗೆ ಹೋಗ್ತೀವಿ ಅಥವಾ ಪ್ಲಾಂಟ್ಗೆ ಹೋಗ್ತೀವಿ, ಪೌಡರ್ ಪ್ಲಾಂಟಲ್ಲಿ ಕೆಲಸ ಮಾಡ್ತೀವಿ ಅನ್ನೋದು ಅಷ್ಟೇ ಮುಖ್ಯ ಅಲ್ಲ. ನೀವು ಪೌಡರ್ ಪ್ಲಾಂಟಲ್ಲಿ ಕೆಲಸ ಮಾಡಿದ್ರು, NMPನಲ್ಲಿ ಕೆಲಸ ಮಾಡಿದ್ರು ಅಥವಾ ಯಾವುದೋ ಹಾಲಿನ ಘಟಕದಲ್ಲಿ ಕೆಲಸ ಮಾಡಿದ್ರು ಕೂಡ ನಾವು ಒತ್ತಡದಿಂದ ಸ್ವಲ್ಪ ಮುಕ್ತರಾಗಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಕಾರ್ಯದೊತ್ತಡದಿಂದ ಹೆಚ್ಚು ಜನಗಳಿಗೆ ಆರೋಗ್ಯದ ಸಮಸ್ಯೆಗಳು ಬರುವಂಥದ್ದು, BP ಆಗ್ಬೋದು, ಶುಗರ್ ಆಗ್ಬೋದು, ಮಾನಸಿಕ ಖಿನ್ನತೆ ಆಗ್ಬೋದು, ಬೇರೆ ಬೇರೆ ಅದನ್ನು ನೀವೇ ಡಿಫೈನ್ ಮಾಡ್ಬೋದು. ಈ ರೀತಿಯ ಯಾವುದೇ ಕಾಯಿಲೆಗಳು ಮನುಷ್ಯನ ಆರೋಗ್ಯದ ಮೇಲೆ ಏನು ಪರಿಣಾಮ ಬೀರ್ತವೆ, ಈ ಎಲ್ಲ ಪರಿಣಾಮ ಬೀರುವಂಥ ಕಾಯಿಲೆಗಳಿಂದ ಮುಕ್ತರಾಗಬೇಕು ಅಂದರೆ ಈ ರೀತಿಯ ಒಂದಷ್ಟು ಚಟುವಟಿಕೆಗಳು. ಕೆಲವರು ಬರಹಗಾರ ಇದ್ದೀರಿ, ಉತ್ತಮ ಬರಹಗಾರ ಆಗ್ಬೋದು, ಈ ರೀತಿಯ ಹಾಡುಗಾರ ಆಗ್ಬೋದು, ನಾಟ್ಯವನ್ನು ಮಾಡುವಂಥದ್ದಾಗ್ಬೋದು ಅಥವಾ ಅಭಿನಯವನ್ನು ಮಾಡುವಂಥದ್ದಾಗ್ಬೋದು, ಏಕಪಾತ್ರ ಅಭಿನಯ, ಈ ವಿವಿಧ ಪ್ರಕಾರದ ಕಲೆಗಳೇನಿದೆಯಲ್ಲ, ಎಷ್ಟು ಕಲೆಗಳು ನಿಮ್ಮೆಲ್ಲರಲ್ಲೂ ಅಂತರ್ಗತವಾಗಿರ್ತವೆ. ಅದನ್ನು ನಾವು ತೆಗಿಬೇಕು. ತೆಗಿಬೇಕು ಅಂದರೆ ಈ ಥರದ ವೇದಿಕೆಗಳನ್ನು ಕೊಡಬೇಕಾಗತ್ತೆ ನಿಮಗೆ. ಆಗ ಮಾತ್ರ ನೀವು ಒಬ್ಬ ಹಾಡ್ತಾ ಇದ್ದಾನೆ, ಒಬ್ಬ ಏಕಪಾತ್ರ ಅಭಿನಯ ಮಾಡ್ತಾ ಇದ್ದಾನೆ ಅಂದರೂ ಕೂಡ ನೀವು ಕೂಡ ನಾನು ಯಾಕೆ ನನ್ನಲ್ಲಿರುವ ಒಂದು ಟ್ಯಾಲೆಂಟನ್ನು ತೋರಿಸ್ಬಾರ್ದು, ಟ್ರೈ ಮಾಡೋಣ ಅನ್ನೋ ಒಂದು ಪ್ರಯತ್ನ ಮಾಡಲಿಕ್ಕಾದರೂ ಈ ಥರದ ವೇದಿಕೆಗಳು ಬೇಕಾಗುತ್ತೆ.
ಹಾಗಾಗಿ ನೀವೆಲ್ಲರೂ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಿ, ಸಂಸ್ಥೆಗೆ ಒಳ್ಳೆಯ ಹೆಸರು ತಂದಿದ್ದೀರಿ. ಇವತ್ತು ಕೆಎಂಎಫ್ Nandini ವಿಶ್ವದಾದ್ಯಂತ ಹೆಸರನ್ನು ಗಳಿಸಿದೆ. ತನ್ನದೇ ಆದ ಜಾಗತಿಕ ಮಟ್ಟದಲ್ಲಿ 4ನೇ ಬ್ರ್ಯಾಂಡ್ ಅಂತ ಹೇಳಿ ಹೆಸರು ಗಳಿಸಿರೋದು ಕೂಡ ನಿಮ್ಮೆಲ್ಲರ ಶಕ್ತಿ ಮತ್ತು ಪರಿಶ್ರಮದಿಂದ. ಹಾಗಾಗಿ ನಾವು ಮಾರಾಟದಲ್ಲಿರ್ಬೋದು, ಉತ್ಪಾದನೆಯಲ್ಲಿರ್ಬೋದು ಮತ್ತು ಸಂಸ್ಕರಣೆಯಲ್ಲಿರ್ಬೋದು, ಈ ಮೂರು ಪ್ರಕ್ರಿಯೆಗಳಲ್ಲಿ ಹೆಚ್ಚು ನಾವೀನ್ಯತೆಯನ್ನು ಅಳವಡಿಸ್ಕೊಂಡು ಉತ್ಪಾದನೆಯನ್ನು ಮಾಡ್ತಾ ಇದ್ದೀವಿ. ಬರೀ ಭಾರತ ದೇಶ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ವಿಶ್ವದ ಸಾಕಷ್ಟು ನೆರೆ ದೇಶಗಳಲ್ಲೂ ಕೂಡ ನಮ್ಮ ಬ್ರ್ಯಾಂಡು ಹೆಸರನ್ನು ಪಡ್ಕೊಂಡಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ತಿಂಗಳು ನಾವು ಅಮೇರಿಕಾದಲ್ಲೂ ಕೂಡ ನಮ್ಮ ಬ್ರ್ಯಾಂಡನ್ನು, ಫ್ಲೋರಿಡಾ ರಾಜ್ಯದಲ್ಲಿ ನಮ್ಮ ಬ್ರ್ಯಾಂಡನ್ನು ಲಾಂಚ್ ಮಾಡಿದ್ದೀವಿ. ಇಡೀ ಅಮೇರಿಕಾದ ಸುಮಾರು 11 ರಾಜ್ಯಗಳಲ್ಲಿ ಈಗಾಗಲೇ ನಮ್ಮ ಬ್ರ್ಯಾಂಡು ಮತ್ತು ಸಿಹಿ ಖಾರ ಉತ್ಪನ್ನಗಳು ಮಾರಾಟ ಆಗ್ತಾ ಇದೆ. ಈಗ ನಾವೇನು ಕಳೆದ ಸೆಪ್ಟೆಂಬರ್ನಿಂದ ಇಲ್ಲಿವರೆಗೆ ಸುಮಾರು 1 ಮೆಟ್ರಿಕ್ ಟನ್ ಸಿಹಿ ಮತ್ತು ಖಾರ ಉತ್ಪನ್ನಗಳು ಅಮೇರಿಕಾದಲ್ಲಿ ಮಾರಾಟ ಆಗಿದೆ. ಅಂದರೆ ನಮ್ಮ ಉತ್ಪನ್ನಗಳಿಗೆ ಹೆಚ್ಚು ಬೇಡಿಕೆ ಇದೆ. ನಂದಿನಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳಿದೆಯಲ್ಲ, ಇದು ವಿಶ್ವದ ಶ್ರೇಷ್ಠ ಗುಣಮಟ್ಟದ ಬ್ರ್ಯಾಂಡ್. ಹಾಗಾಗಿ ಆ ಬ್ರ್ಯಾಂಡ್ ಅಡಿನಲ್ಲಿ ನಾವೆಲ್ಲರೂ ಕೆಲಸ ಮಾಡುವಂಥದ್ದು ಒಂದು ಹೆಮ್ಮೆಯ ವಿಚಾರ, ಖುಷಿ ಪಡುವ ವಿಚಾರ. ಈ ಸಂಸ್ಥೆಯನ್ನು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಕೊಂಡೊಯ್ಯುವಂಥ ಕೆಲಸವನ್ನು, ಶ್ರಮವನ್ನು ಮತ್ತು ಕಮಿಟ್ಮೆಂಟ್, ಬದ್ಧತೆಯನ್ನು ನಾವೆಲ್ಲರೂ ಕೂಡ ತೋರಿಸ್ಬೇಕಾಗಿದೆ. ನಿಮಗೆಲ್ಲ ಗೊತ್ತಿದೆ, ಈ ಟ್ರಸ್ಟ್ ವತಿಯಿಂದ ನಾವು ಇಷ್ಟೆಲ್ಲ ಕೆಲಸಗಳನ್ನು ಮಾಡ್ತಾ ಇದ್ರೂ ಕೂಡ, ನಿಮಗೆ ಸಾಕಷ್ಟು ಸವಲತ್ತುಗಳನ್ನು ಕೂಡ ಕೊಡ್ತಾ ಇದ್ರೂ ಕೂಡ, ಆ ಸವಲತ್ತುಗಳ ಪ್ರಮಾಣ ಇನ್ನೂ ಹೆಚ್ಚಾಗಬೇಕು. ಹೆಚ್ಚಾಗಬೇಕು ಅಂದರೆ ನಮ್ಮ ವ್ಯವಹಾರದ ವಹಿವಾಟು ಮತ್ತು ಲಾಭಾಂಶ ಹೆಚ್ಚಾದಾಗ ಈ ಟ್ರಸ್ಟಿಗೆ ವರ್ಗಾವಣೆ ಆಗುವಂಥ ಒಂದು ಮೊತ್ತವೂ ಕೂಡ ಜಾಸ್ತಿ ಆಗುತ್ತೆ. ಆ ಜಾಸ್ತಿ ಆದ ಮೊತ್ತದಲ್ಲಿ ನಿಮ್ಮ ನಿವೃತ್ತಿಯ ನಂತರದ ಕೊಡುವಂಥ ಸವಲತ್ತುಗಳಾಗ್ಬೋದು, ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸವಲತ್ತುಗಳಾಗ್ಬೋದು, ಈ ರೀತಿಯ ಕಾರ್ಯಕ್ರಮಗಳಿಗೆ ಖರ್ಚು ಮಾಡುವಂಥ ಮೊತ್ತ ಆಗ್ಬೋದು, ಎಲ್ಲವನ್ನೂ ಕೂಡ ನಾವು ಈ ಕಲ್ಯಾಣ ನಿಧಿ ಟ್ರಸ್ಟ್ನ ಠೇವಣಿ ಹಣದಿಂದ ಬರುವಂಥ ಬಡ್ಡಿ ಹಣದಲ್ಲಿ ಮಾತ್ರ ಖರ್ಚು ಮಾಡ್ತಾ ಇರೋದ್ರಿಂದ ನಮ್ಮ ಆ ಟ್ರಸ್ಟ್ನ ಎಲ್ಲ ಸದಸ್ಯರಿಗೆ ಮತ್ತು ಎಲ್ಲ ನೌಕರ ಬಂಧುಗಳಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ರೀತಿ ವರ್ಷ ವರ್ಷ ಪ್ರತಿ ತಿಂಗಳು ನಿಮ್ಮ ಯಶೋಗಾಥೆ ಮತ್ತು ಶ್ರೇಯಸ್ಸು, ಅಭಿವೃದ್ಧಿ ಮತ್ತು ಈ ಥರದ ಕಲಾ ಚಟುವಟಿಕೆಗಳು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಎತ್ತರಕ್ಕೆ ಏರಲಿ ಅಂತ ಒಂದು ಆಶಯವನ್ನು ವ್ಯಕ್ತಪಡಿಸಿ ಮತ್ತೊಮ್ಮೆ ನೀವೆಲ್ಲರೂ ಕೂಡ ಶುಭವನ್ನು ಕೋರ್ತಾ ನಾನು ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ. ಜೈ ಹಿಂದ್, ಜೈ ನಂದಿನಿ.
ಸಾಂಸ್ಕೃತಿಕ ಮತ್ತು ಕ್ರೀಡಾ ಸ್ಪರ್ಧೆಗಳು 2025 ಅಧ್ಯಕ್ಷತೆಯನ್ನು ವಹಿಸಿ ಬಹಳ ವಿಶೇಷವಾಗಿ ಈ ರೀತಿಯ ಚಟುವಟಿಕೆಗಳು ತಮ್ಮ ಕೆಲಸ ಕಾರ್ಯಗಳಲ್ಲಿ ಮತ್ತಷ್ಟು ಅಭಿವೃದ್ಧಿ ಆಗುತ್ತೆ, ಸಂಸ್ಥೆಗೂ ಅಭಿವೃದ್ಧಿ ಆಗುತ್ತೆ. ಸೊ ನೀವೆಲ್ಲ ಕೂಡ ರಿಫ್ರೆಶ್ ಆಗ್ತೀರಾ, ಮತ್ತಷ್ಟು ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡಿ ಅನ್ನತಕ್ಕಂಥ ಮಾತನ್ನ ಆಡ್ತಾ.